ಒಳಗೆ ಏನಪ್ಪ ಅಂದ್ರೆ ರೀ, ಪರಮೇಶ್ವರನ ಜೀವನದಲ್ಲಿ ಆದಂತಹ ಕೆಲವು ಘಟನೆಗಳ ಬಗ್ಗೆ ಇಲ್ಲಿ ಮೂರ್ತಿ ಮಾಡಿ ಮಾಡಿದಾರೆ ನೋಡ್ರಿ, ನಿಮಗೆ ತೋರಿಸ್ತೀನಿ. ಹಾಂ, ಈಗ ಅದೇನ್ರಿ ಕಪಿಲೇಶ್ವರ ರೋಡ್ ಕಡೆ. ಈಗೇನು ನೋಡತ್ತಿರಲ್ಲ ನೀವು ಗಾಡಿ ಓಡೋದ, ಇದು ಒಟ್ಟ ಅಡ್ಡಾಡಕ ಜಾಗ ಇರೋದಿಲ್ಲ ರೀ. ನಾಳಿಂದ ಮೂರು ಗಂಟೆದಿಂದ ಎಲ್ಲ ಫುಲ್ ರೋಡ ಬಂದ್ ಮಾಡ್ತಾರೆ. ನೀವೇನೀಗ ಬ್ರಿಡ್ಜ್ ನೋಡತ್ತಿರಲ್ಲ ರೀ, ಈ ಬ್ರಿಡ್ಜ್ನಾಗ ಒಟ್ಟ ನಿಲ್ಲಾಕ ಜಾಗ ಇರಂಗಿಲ್ಲ ರೀ. ಮ್ಯಾಲಿಂದ ನಿಂತ ಕೇಸಿಂದ ವಿಸರ್ಜನೆ ನೋಡ್ತಾರೋ. ಸೊ ಫೈನಲಿ ನಾ ಅದೇನ್ರಿ ಈಗ ಕಪಿಲೇಶ್ವರ ಕಡೆ, ಕಪಿಲೇಶ್ವರ ಹೊಂಡದ ಕಡೆ ಅದೀನಿ. ಸೊ ನಿಮಗೆ ತೋರಿಸ್ತೇನೆ ರೀ ಹೆಂಗೆ ಎಲ್ಲ. ಜೈ ಶ್ರೀರಾಮ್, ಜೈ ಗಣೇಶ್ ರೀ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೊಂಡಿನಿ. ನಾನು ನಿಮ್ಮ ಬೆಳಗಾವಿ ಹುಡುಗ ಸಾಗರ್ ಮಾತಾಡಕತ್ತೀನಿ ರೀ. ಸೊ welcome back to ಒಂದು ಹೊಸ ವ್ಲಾಗ. ಇವತ್ತಿನ ವ್ಲಾಗ್ದಾಗ ನಾನು ನಿಮಗೇನು ತೋರಿಸ್ಬೇಕು ಮಾಡೀನಪ್ಪ ಅಂತಂದ್ರೆ ರೀ, ಈಗ ನಾಳಿಂದ ಏನು ವಿಸರ್ಜನೆ ಚಾಲೂ ಆಗೋದೈತ್ರಿ ಬೆಳಗಾವಿದಾಗ. ಈ ಈ ವಿಷಯ ನನಗೆ ಹೇಳಕ್ಕೆ ಇಷ್ಟ ಇಲ್ಲರಿಪ್ಪ. ವಿಸರ್ಜನೆ ಅಂದ್ರೆ ನನಗೆ ಒಂಥರನ ಆಕತ್ರಿ. ಗಣಪತಿ ಒಟ್ಟ ಹೋಗ್ಬಾರ್ದು, ಇಲ್ಲಿ ಇಲ್ಲೇ ಇರ್ಬೇಕ್ರಿ ಅದು, ಹಂಗೆ ಅನಿಸ್ತೈತ್ರಿ ನಮಗಂತರ. ನಿಮಗೆ ಇನ್ನೊಂದು ವಿಷಯ ಏನಪ್ಪ ಅಂದ್ರೆ, ನನಗಟ್ಟ ಅನಿಸ್ತೈತೆ ಅಂತ ಅನ್ಕೊಂಡು ನಿಮಗೂ ಅನಿಸ್ತಿರ್ಬೋದು. ಅದು ಏನಪ್ಪ ಅಂದ್ರೆ ರೀ, ಗಣಪತಿ ಇದ್ದಾಗ ದಿನ ಹೋಗಿದ್ದ ಗುರ್ತಾಗಲ್ರಿಪ್ಪ, ಹೆಂಗೆ ಅಂಬಲದ ನನಗೆ ಅನಿಸ್ತೈತೆ, ಆಮೇಲೆ ನಿನಗೂ ನಿಮಗೂ ಅನಿಸ್ತಿರ್ಬೇಕದ. ಸೊ ಈಗ ಮಣ್ಣು ಮಣ್ಣು ತಂದಂಗೆ ಐತ್ರಿಪ್ಪ ಗಣಪತಿ, ಹೆಂಗೆ ಗುರ್ತಾಗೋದ್ರಿಪ್ಪ ನಮಗೆ, ದಿನ ಹೋಗಿದ್ದ ಗುರ್ತಾಗಿಲ್ರಿ ನಮಗೆ. ಈಗ ಏನಪ್ಪ ಅಂತಂದ್ರೆ ನಾಳಿಂದ ಏನು ವಿಸರ್ಜನೆ ಚಾಲೂ ಅದಾವ, ಅದ್ರ ಸಂಬಂಧ ಏನು ವಿಸರ್ಜನ್ಗೆ ನಮ್ಮ ಬೆಳಗಾವಿ ಪೊಲೀಸ್ ಇಲಾಖೆ ಆಗಲಿ ಮತ್ತು ಏನು ಸಿಟಿ ಕಾರ್ಪೊರೇಷನ್ ಆಗಲಿ ಹೆಂಗೆ ವ್ಯವಸ್ಥೆ ಮಾಡ್ಕೊಂಡಾರ ಅಂಥೇಳಿ ನಿಮಗೆ ತೋರಿಸ್ತೀನಿ. ರೂಟ್ ಅದು ಎಲ್ಲ ಚೇಂಜ್ ಮಾಡ್ಯಾರ ರೀ. ನಾಳಿಂದ ಎರಡು ದಿನ ಏನು ವಿಸರ್ಜನೆ ಆಗೋ ಹೋದವು. ಸೊ ಅದ್ರದ್ದು ಎಲ್ಲ ನಿಮಗೆ ಡೀಟೇಲಾಗಿ ಎಲ್ಲ ಹೆಂಗೆ ಏನು ವ್ಯವಸ್ಥೆ ಮಾಡ್ಕೊಂಡಾರ ಎಲ್ಲ ನಿಮಗೆ ತೋರಿಸ್ತೀನಿ. ಸೊ ಬರ್ರಿ, ನನ್ನ ಕೂಡ ಕಂಟಿನ್ಯೂಲಿ ವಿಡಿಯೋದಾಗ ಇರ್ರಿ. ಸೊ ಎಲ್ಲರೂ ಹೇಳ್ರಿ ನನ್ನ ಕೂಡ, ಗಣಪತಿ ಬಪ್ಪ ಮೋರ್ಯಾ.
A few inches later.
ಹಾಂ, ಈಗ ಅದೇನ್ರಿ ಕಪಿಲೇಶ್ವರ ರೋಡ್ ಕಡೆ. ಈಗೇನು ನೋಡತ್ತಿರಲ್ಲ ನೀವು ಗಾಡಿ ಓಡೋದ, ಇದು ಒಟ್ಟ ಅಡ್ಡಾಡಕ ಜಾಗ ಇರೋದಿಲ್ಲ ರೀ. ನಾಳಿಂದ ಮೂರು ಗಂಟೆದಿಂದ ಎಲ್ಲ ಫುಲ್ ರೋಡ ಬಂದ್ ಮಾಡ್ತಾರೆ. ಡಬಲ್ ವೇ ಐತೆ ನೋಡ್ರಿ, ಪೂರ ಎರಡು ದಿನ ರೋಡ ಬಂದ್ರಿ ಇದು. ಬರೀ ಕಪಿಲೇಶ್ವರ ಮಂದಿರಕ್ಕೆ ಹೋಗೋಣ, ಮಂದಿರಕ್ಕೆ ಹೋಗಿ ಸ್ವಲ್ಪ ಅಲ್ಲಿ ದರ್ಶನ ಮಾಡ್ಕೊಂಡು ಮುಂದಿನ ನೋಡೋಣಂತ. ನೀವೇನೀಗ ಬ್ರಿಡ್ಜ್ ನೋಡತ್ತಿರಲ್ಲ ರೀ, ಈ ಬ್ರಿಡ್ಜ್ನಾಗ ಒಟ್ಟ ನಿಲ್ಲಾಕ ಜಾಗ ಇರಂಗಿಲ್ಲ ರೀ. ಮ್ಯಾಲಿಂದ ನಿಂತ ಕೇಸಿಂದ ವಿಸರ್ಜನೆ ನೋಡ್ತಾರೋ. ಸೊ ಮೊದಲು ಬಂದು ರೀ ಫೈನಲಿ ಕಪಿಲೇಶ್ವರ ಗುಡಿ ಕಡೆ. ಸೊ ಮೊದಲ ದೇವ್ರ ದರ್ಶನ ಮಾಡೋಣಂತ, ಆಮೇಲೆ ನಿಮಗೆ ಗಣಪತಿದು ಎಲ್ಲ ಡೆಕೋರೇಷನ್ ಎಲ್ಲ ತೋರಿಸ್ತೀನಿ ಅಂತ. ಬರ್ರಿ ಹೋಗೋಣ. ನಮ್ಮ ಬೆಳಗಾವಿಯ ಕಪಿಲೇಶ್ವರ ಮಂದಿರ ಬಗ್ಗೆ ಹೇಳೋದಾದ್ರೆ ರೀ, ಇದು ಪ್ರಾಚೀನ ಹಿಂದೂ ದೇವಾಲಯ ಆಗೈತಿ ಮತ್ತು ಇದು ಕ್ರಿಸ್ತ ಶಕ ಹತ್ತು ಹನ್ನೆರಡು ನೂರ ನಾಲ್ಕರ ಹಿಂದಿನ ಶ್ರೀಮಂತ ಇತಿಹಾಸವನ್ನು ಹೊಂದೈತ್ರಿ. ಮತ್ತು ಇದು ನಮ್ಮ ಭಾರತದ ಹಿಂದೂ ಸಂಪ್ರದಾಯ ಇತಿಹಾಸದಲ್ಲಿನ ಭಾಳ ಹಳೆಯ ಒಂದು ದೇವಸ್ಥಾನಗಳಲ್ಲಿ ಇದು ಒಂದಾಗೈತ್ರಿ. ಮತ್ತು ಇದು ನಮ್ಮ ಬೆಳಗಾವಿಯ ದಕ್ಷಿಣ ಕಾಶಿ ಅಂತ ಹೇಳಿ ಕರೀತಾರೆ. ಇಲ್ಲಿ ಪ್ರತಿಯೊಂದು ದೇವಾಲಯಗಳು ಅದಾವ. ಶ್ರೀ ಸಾಯಿನಾಥ ದೇವಾಲಯನೂ ಐತ್ರಿ, ಮತ್ತು ನಮ್ಮ ಗಣಪತಿ ದೇವಾಲಯನೂ ಐತಿ, ಮತ್ತು ಎಲ್ಲ ಥರ ಶ್ರೀ ಹರಿಯ ದೇವಾಲಯನೂ ಐತ್ರಿ. ಸೊ ಎಲ್ಲ ಥರ ದೇವರ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಇಲ್ಲಿ ಶ್ರೀ ಶಿವನ ಜೀವನದಲ್ಲಿ ಆದಂತಹ ಎಲ್ಲ ತರಹದ ಒಂದು ಏನು ಘಟನೆಗಳು ಅದಾವಲ್ರಿ, ಅವನ್ನೆಲ್ಲ ಮೂರ್ತಿ ಮಾಡಿ ಮತ್ತು ಆ ಥರ ಒಂದು ಇತಿಹಾಸವನ್ನು ಈ ಥರ ಬರ್ದಾರ ನೋಡ್ರಿ. ಎಲ್ಲ ಥರ ಸಂಗತಿಗಳು ಅದಾವ್ರಿ ಇಲ್ಲಿ. ಸೊ ಇದ ಕಪಿಲೇಶ್ವರದ ಒಂದನೇ ಹೊಂಡ ರೀ. ಇದು ಸಣ್ಣ ಹೊಂಡ ಐತಿ, ಇನ್ನೊಂದು ಐತಿ ಅದು ದೊಡ್ಡ ಹೊಂಡ. ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲೂ ಗಣಪತಿ ಮುಗಿಸ್ತಾರೆ. ಇಲ್ಲಿ ಹೆಚ್ಚಂದ್ರೆ ಇನ್ನು ನಮ್ಮ ಖಡಕ್ ಗಲ್ಲಿ ಗಣಪತಿ ಮತ್ತು ಚವಾಟ್ ಗಲ್ಲಿ ಗಣಪತಿ ಮತ್ತು ವಡಗಾವಿ ಅಷ್ಟವಿನಾಯಕ ಇಲ್ಲಿ ಇದನ್ನ ಮಾಡ್ತಾರೆ, ವಿಸರ್ಜನೆ ಮಾಡ್ತಾರೆ ನೋಡ್ರಿ. ಎಲ್ಲ ಸ್ಟೇಜ್ ಹಾಕಕ್ಕೆ ರೆಡಿ ಮಾಡ್ಯಾರ. ಈ ಸಲ ಸ್ವಲ್ಪ ಸ್ಕ್ರೀನ್ ಹಾಕಿದ್ರೆ ಚಲೋ ಆಗ್ತೈತ್ರಿ, ಅಂದ್ರೆ ಅಲ್ಲಿ ಮ್ಯಾಲೆ ನಿಂತವ್ರಿಗೆ ವಿಸರ್ಜನೆ ನೋಡಕ್ಕೆ ಚಲೋ ಆಗ್ತೈತಿ. ಇಲ್ಲಿ ನೋಡ್ರಿ, ಮಹಾನಗರ ಪಾಲಿಕೆಯಿಂದ ಎಲ್ಲ ಸ್ವಚ್ಛ ಮಾಡಕತ್ತಾರ ಈಗ. ಚಲೋ ಆಗೈತಿ ಆಲ್ರೆಡಿ ಸ್ವಚ್ಛ ಮಾಡಾಕ. ನೋಡ್ಬೋದು ನೀವು, ನೀರು ಬಿಡತ್ತಾರ್ರಿ ಅಲ್ಲೇ. ಇದೆಲ್ಲ ಏನೈತ್ರಲ್ಲ, ಇದೆಲ್ಲ ಸ್ವಚ್ಛ ಮಾಡ್ತಾರೆ. ಇದು ನೀರೆಲ್ಲ ಸ್ವಚ್ಛ ಮಾಡಿಕೊಡ್ಲೇನ ವಿಸರ್ಜನಕ್ಕೆಲ್ಲ ಅಲೌ ಮಾಡಿ ಕೊಡ್ತಾರೆ. ಅಲ್ಲಿ ಮಠ ವಿಸರ್ಜನಕ್ಕೆ ಅಲೌ ಮಾಡಿ ಕೊಡಂಗಿಲ್ಲ.
ಸೊ ಫೈನಲಿ ನಾ ಅದೇನ್ರಿ ಈಗ ಕಪಿಲೇಶ್ವರ ಕಡೆ, ಆ, ಕಪಿಲೇಶ್ವರ ಹೊಂಡದ ಕಡೆ ಅದೀನಿ. ಸೊ ನಿಮಗೆ ತೋರಿಸ್ತೇನೆ ರೀ ಹೆಂಗೆ ಎಲ್ಲ ತಯಾರಿ ಮಾಡ್ಕೊಳತ್ತಾರ ಅಂತೇಳಿ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊರಿ. ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಇಲ್ಲಿ ನೋಡ್ರಿ, ಇದ ಮೊನ್ನೆ ಏನು ಒಂಬತ್ತು ದಿನದ ಮತ್ತು ಐದು ದಿನದ ಗಣಪತಿ ವಿಸರ್ಜನೆ ಆತ್ಲ ರೀ, ಇಲ್ಲಿಯೂ ಆತ. ಅದನ್ನೆಲ್ಲ ನೀರು ತೆಗೆದ ಹೊಸ ನೀರು ಹಾಕಿ ಎಲ್ಲ ಫ್ರೆಶ್ ನೀರು. ಇಲ್ಲಿ ನೋಡ್ರಿ, ಇಲ್ಲಿಂದ ನೋಡ್ರಿ, ಈ- ಈ ಪೈಪ್ದಿಂದ ನೀರು ಕಳ್ಸಾಕತ್ತಾರ, ನೋಡ್ಬೋದು ನೀವು. ಅಲ್ಲಿ ಮುಂದೆ ಹೋಗಿ ತೋರಿಸ್ತೇನೆ ರೀ. ಅಲ್ಲಿ ಸ್ಟೇಜ್ ಹಾಕ್ಯಾರ ನೋಡ್ರಿ. ಅಲ್ಲೇ ಮಹಾನಗರ ಪಾಲಿಕೆ ಮತ್ತು ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು ಅಲ್ಲಿಂದ ಎಲ್ಲ ವಾಚ್ ಮಾಡ್ತಾರೆ. ಮತ್ತೇನು ಏನು ವಾಚ್ ಟವರ್ ಅದಲ್ಲ ರೀ, ಇಲ್ಲೇ ಮೀಡಿಯಾದವ್ರಿಗೆ ಮತ್ತು ಯೂಟ್ಯೂಬರ್ಸ್ಗಳಿಗೆ ಏನು ಲೈವ್ ಬರೋಕಾತ ಮತ್ತು ಏನಾರ ವಿಡಿಯೋ ಕಂಟೆಂಟ್ ಮಾಡೋಕಾತ ಇಲ್ಲಿ ಅವ್ರಿಗೆ ಅಲೌ ಮಾಡಿಕೊಡ್ತಾರೆ. ಮ್ಯಾಲೆ ಇಲ್ಲಿ ಒಟ್ಟು ನಿಲ್ಲಕ್ಕೆ ಜಾಗ ಅಲ್ರಿ, ಇಲ್ಲಿ ನಿಲ್ಲಕ್ಕೆ ಜಾಗ ಇರಂಗಿಲ್ಲ. ಯಾವ್ದು ಪ್ರಾಣಿ ಹಾನಿ ಯಾವ್ದು ಆಗಂಗಿಲ್ಲ ರೀ. ಯಾಕಂದ್ರೆ ಎಲ್ಲ ಎಸ್ ಡಿ ಆರ್ ಎಫ್ ತಂಡ ಅಲ್ಲಿ ಎಲ್ಲ ಇರ್ತ, ಅಂಥದ್ದೇನು ಆಗಂಗಿಲ್ಲ ಒಟ್ಟು. ಬರ್ರಿ ಅಲ್ಲಿ ಹೋಗಿ ನೋಡೋಣಂತ. ಆಲ್ಮೋಸ್ಟ್ ನಮ್ಮ ಬೆಳಗಾವಿದಾಗಿನೂ ಗಣಪತಿ ಎಲ್ಲ ಇಲ್ಲೇ ಕಪಿಲೇಶ್ವರದಾಗ ಇದನ್ನ ಮಾಡ್ತಾರೆ. ಮತ್ತು ಇನ್ನೊಂದು ಹೊಂಡ ಎಲ್ಲಿ ಐತೆ ಅಂದ್ರೆ ರೀ, ಅಲ್ಲಿ ಬೋಗಾರಸ್ ಕಡೆ ಇದೈತಿರಲ್ಲ ಬಸವೇಶ್ವರ ಸರ್ಕಲ್, ಅಲ್ಲೊಂದು ಹೊಂಡ ಐತಿ. ಅಲ್ಲಿ ಬಂದ್ಬಿಟ್ಟ ಎಲ್ಲ ಅಲ್ಲಿ ಖಾಸ್ಬಾಗ್ದಾಗಿನೂ ಗಣಪತಿ ಒಂದಷ್ಟು ಅಲ್ಲಿ ಮುಳುಗಿಸ್ತಾರೆ. ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಗಣಪತಿ ಎಲ್ಲ ಇಲ್ಲೇ ವಿಸರ್ಜನೆ ಮಾಡ್ತಾರೆ. ನೀರು ತೋರಿಸಿ ನೋಡ್ರಿ ಎಷ್ಟು ಸ್ವಚ್ಛ ಅದ ನೀರು ನೋಡ್ರಿ. ಅಲ್ಲಿ ಮ್ಯಾಲಿಂದ ಬ್ರಿಡ್ಜ್ ಮ್ಯಾಲಿಂದ ಆ, ವೀಕ್ಷಣೆ ಮಾಡ್ತಾರೆ ರೀ. ಮತ್ತು ಇಲ್ಲೆಲ್ಲ ಫುಲ್ ನಿಂದ್ರಾಕ ಜಾಗ ಇರಂಗಿಲ್ಲ ರೀ ಒಟ್ಟು. ಇದೆಲ್ಲ ಸ್ವಚ್ಛ ಮಾಡ್ತಾರೆ, ಎಲ್ಲ ಸ್ವಚ್ಛ ಮಾಡಿ ಕ್ರೇನ್ ತರ್ತಾರೆ. ಕ್ರೇನ್ ಮೇಲೆ ಗಣಪತಿ ವಿಸರ್ಜನೆ ಆಗ್ತಾವ. ಬರ್ರಿ ಅಲ್ಲಿ ನಿಮ್ಗೆ ಮುಂದೆ ತೋರಿಸ್ತೇನೆ ಬರ್ರಿ. ಸೊ ಈ ವ್ಲಾಗ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡೇನಿ ರೀ. ಸೊ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬರಕ್ಕೆ ಹೋಗ್ಬೇಡ್ರಿ. ಸಿಗ್ತೇನೆ ನಿಮ್ಗೆ ನೆಕ್ಸ್ಟ್ ಇದ್ರ ವಿಸರ್ಜನ್ ವ್ಲಾಗ್ದಾಗ. ಸೊ ಅಲ್ಲಿ ಮಟ ಎಲ್ಲರಿಗೂ ಜೈ ಶ್ರೀರಾಮ್.